ಹೇ ಹೆಲೋ ನಮಸ್ತೆ, ಇದು ಒಂದು ಪುಟ್ಟ ಕತೆ. ಕತೆಯ ಹೆಸರು ಕತ್ತೆ ಮತ್ತು ಅದರ ಹಳೆಯ ಗಂಟೆ. ಒಂದಾನೊಂದು ಹಸಿರು ತುಂಬಿದ ಹಳ್ಳಿ. ಹಳ್ಳಿಯಲ್ಲಿ ಒಬ್ಬ ಬಡ ರೈತ ಇದ್ದ. ಆತನ ಬಳಿ ಒಂದು ಮುದ್ದಾದ ಪುಟ್ಟ ಕತ್ತೆ ಮರಿಯಿತ್ತು. ಆ ಕತ್ತೆಗೆ ರೈತನು ತನ್ನ ಬಳಿ ಇದ್ದ ಹಳೆಯ ಕಂಚಿನ ಗಂಟೆಯನ್ನು ಕಟ್ಟಿದ. ರೈತನಿಗೆ ಕತ್ತೆಯ ಮೇಲೆ ಅತಿಯಾದ ಪ್ರೀತಿ ಇತ್ತು. ಅವನು ಕತ್ತೆಯನ್ನು ತನ್ನ ಮಗುವಂತೆ ನೋಡಿಕೊಳ್ಳುತ್ತಿದ್ದ. ಆ ಹಳ್ಳಿಯ ಮಕ್ಕಳಿಗೆ ಕತ್ತೆಯ ಗಂಟೆ ನಾದವೆಂದರೆ ಬಹಳ ಇಷ್ಟ. ಕತ್ತೆಯು ರೈತನೊಡನೆ ಹೊಲಕ್ಕೆ ಬಂತು ಎಂದರೆ ಮಕ್ಕಳು ಎಲ್ಲಿದ್ದರೂ ಓಡಿ ಓಡಿ ಬಂದು ಅದರೊಡನೆ ಆಟವಾಡುತ್ತಿದ್ದರು. ಹೀಗಿರುವಾಗ ಒಂದು ದಿನ ಹಳ್ಳಿಯ ಜನರು ದೇವಸ್ಥಾನಕ್ಕೆ ಒಂದು ಹೊಸ ಕತ್ತೆಯನ್ನು ತರುತ್ತಾರೆ. ಆ ಕತ್ತೆಯು ಬಣ್ಣ ಬಣ್ಣದ ಬಟ್ಟೆಯನ್ನು ಹಾಗೂ ಬಂಗಾರದ ಗಂಟೆಯನ್ನು ತೊಟ್ಟಿತ್ತು. ಹೊಸ ಕತ್ತೆಯು ಪುಟ್ಟ ಕತ್ತೆಯನ್ನು ನೋಡಿ ಅಹಂಕಾರದಿಂದ ನಿನ್ನ ಗಂಟೆಯೂ ಹೊಳೆಯುತ್ತಿಲ್ಲ ಮತ್ತು ಅದರ ಶಬ್ದವೂ ಹಿತವಾಗಿಲ್ಲ ಎಂದು ಹೀಯಾಳಿಸಿ ಮಾತನಾಡಿತು. ಆದರೆ ಪುಟ್ಟ ಕತ್ತೆಯು ಅದಕ್ಕೆ ಏನೂ ಉತ್ತರ ಕೊಡದೆ ಮುಂದೆ ನಡೆಯಿತು. ಒಂದು ರಾತ್ರಿ ಹಳ್ಳಿಯ ಜನರು ಮಲಗಿರುವಾಗ ಒಂದು ಕಳ್ಳರ ಗುಂಪು ಹಳ್ಳಿಯ ಕಡೆಗೆ ಬರುತ್ತಾ ಇತ್ತು. ಕಳ್ಳರು ಪಿಸುಮಾತಿನಲ್ಲಿ, ಜನರೆಲ್ಲರೂ ಮಲಗಿರುವರು, ಊರನ್ನು ಕೊಳ್ಳೆ ಒಡೆದು ಹೋಗಬೇಕು ಎಂದು ಮಾತನಾಡುತ್ತಾ ಬರುತ್ತಿದ್ದರು. ಕಳ್ಳರ ಗುಂಪನ್ನು ಕಂಡ ಕತ್ತೆಯು ತನ್ನ ಗಂಟೆಯನ್ನು ಶಬ್ದ ಮಾಡಲು ಶುರು ಮಾಡಿತು. ಗಂಟೆಯ ಶಬ್ದಕ್ಕೆ ಎದ್ದ ರೈತನು ಕಳ್ಳರ ಗುಂಪನ್ನು ಕಂಡು ಕೂಗಲು ಶುರು ಮಾಡಿದನು. ಹಳ್ಳಿಯ ಜನರೆಲ್ಲ ಎದ್ದು ಬೆಂಕಿಯನ್ನು ಹಿಡಿದು ಓಡಿ ಬಂದರು. ಜನರ ಗುಂಪನ್ನು ಕಂಡ ಕಳ್ಳರು ತಮ್ಮ ಬುದ್ಧಿವಂತಿಕೆಯಿಂದ ಓಡಿಹೋದರು. ಪುಟ್ಟ ಕತ್ತೆಯ ಗಂಟೆಯ ಸದ್ದಿನಿಂದ ಊರು ಉಳಿಯಿತು ಎಂದು ಜನರೆಲ್ಲರೂ ಕತ್ತೆಯ ಚುರುಕುತನವನ್ನು ಹೊಗಳಿದರು. ಮರುದಿನ ಬೆಳಗ್ಗೆ ಕತ್ತೆಗೆ ಹೂ ಮಾಲೆಯನ್ನು ಹಾಕಿ ಸತ್ಕರಿಸಿದರು. ಹೊಸ ಕತ್ತೆಯು ಅದನ್ನು ಕಂಡು ನಾಚಿ ತಲೆ ತಗ್ಗಿಸಿತು. ಈ ಕಥೆಯ ನೀತಿ: ಹಳೆಯದೆಂದು ಯಾವುದನ್ನೂ ಕಡೆಗಣಿಸಬಾರದು, ಒಂದಲ್ಲ ಒಂದು ದಿನ ಅದರಿಂದ ಒಳಿತಾಗಬಹುದು.